ಇಂದು ದೇಶದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಗಿದೆ. 11ನೇ ವರ್ಷದ ವಿಶ್ವ ಯೋಗ ದಿನಾಚರಣೆಯನ್ನ ಸಿವಿಎಸ್ ಪಬ್ಲಿಕ್ ಶಾಲೆ, ಮಾಚನಾಯಕನಹಳ್ಳಿ ಕಾವಲು ಕರಗ ಕ್ರಾಸ್ ಬಳಿ ಇರುವ ಸಿವಿಎಸ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಯೋಗಾಭ್ಯಾಸ ಮಾಡುವ ಮೂಲಕ ಯೋಗ ದಿನಾಚರಣೆಗೆ ಮೆರುಗು ತಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಅಧ್ಯಕ್ಷರಾದ ಎಸಿ ಚಂದ್ರೂರವರು ವಹಿಸಿದ್ರು. ಉದ್ಘಾಟನೆಯನ್ನ ದೈವಾರಾಧಕರಾದ ಬೂದಿಸ್ವಾಮಿ ಹಿರೇಮಠ್ ಹೂದಿಗೆರೆ ನೆರವೇರಿಸಿದ್ರು. ಮುಖ್ಯ ಅತಿಥಿಗಳಾಗಿ ಈಶ್ವರಿ ಬ್ರಹ್ಮಕುಮಾರಿ ತಾಲೂಕು ಸಂಚಾಲಕರು ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಯ ಸಂಸ್ಥಾಪಕರಾದ ತಾರಾ, ಸಿವಿಎಸ್ ಎಜುಕೇಷನ್ ಸೊಸೈಟಿ ಹಾಗೂ ಕಾರ್ಯದರ್ಶಿಗಳು ಡಿಆರ್ ರೂಪಾ, ಯೋಗ ಗುರುಗಳಾದ ವಸಂತಕುಮಾರ್ ಚನ್ನಗಿರಿ, ಯೋಗ ಶಿಕ್ಷಕಿ ಸುಜಾತ, ಪ್ರಾಥಮಿಕ ಮುಖ್ಯೋಪಾಧ್ಯಾಯರಾದ ಚೂಡಾಮಣಿ ಹಾಗೂ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಅರುಣ್ ಕುಮಾರ್ ರವರು ಹಾಗೂ ಆರೋಗ್ಯಾಧಿಕಾರಿಗಳಾದ ವಸಂತ್ ಕುಮಾರ್ ಸೇರಿದಂತೆ ಶಿಕ್ಷಕರು, ಸಹಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
ಈ ಕುರಿತಾಗಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿನ ಕೊಡಬೇಕು ಅಂತ ಹೇಳ್ಬಿಟ್ಟು ತಾರಾ ಮೇಡಮ್ ಅವರಲ್ಲಿ ಕೇಳ್ಕೊಳ್ತೀವಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ಸಿವಿಎಸ್ ಶಾಲೆಯ ವತಿಯಿಂದ ಏರ್ಪಡಿಸಿದ್ದೇವೆ. ಹಾಗೆ ಇದೇ ರೀತಿ ಎಲ್ಲ ನಮ್ಮ ದೇಶದ ಹಾಗೂ ಮಕ್ಕಳು ಹಾಗೂ ಎಲ್ಲ ಶಾಲೆಗಳಲ್ಲೂ ಸತ ಯೋಗವನ್ನು ಒಂದು ಸಬ್ಜೆಕ್ಟ್ ಆಗಿ ಪ್ರತಿ ಶನಿವಾರ ದಿವಸ ಆಗ್ಲಿ ಮತ್ತೆ ಇಲ್ಲ ಸ್ಟಾರ್ಟಿಂಗ್ ಶಾಲೆ ಪ್ರಾರಂಭಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಯೋಗವನ್ನು ಮಾಡಿಸಿ ಮಕ್ಕಳನ್ನ ಬುದ್ಧಿವಂತರು ಮಾಡೋದ್ರ ಜೊತೆಗೆ ಆರೋಗ್ಯವಂತರನ್ನಾಗಿ ಮಾಡೋದಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಬೇಕು ಅಂತಂದೇಳಿ ನಾನು ಈ ಮೂಲಕ ಎಲ್ಲರಿಗೂ ಹೇಳಕ್ ಬಯಸ್ತೇನೆ.
ಏನಾಗತ್ತಪ್ಪ ಅಂತಂದ್ರೆ ಹೋಗೋದಿಲ್ಲ, ಒಳ್ಳೆ ಬಿಸಿಲು ಬೀಳ್ತಾ ಐತಿ, ಸಮಯನೂ ಬಹಳ ಆಗೈತಿ. ಹಾಗಾಗಿ ಇದ್ರ ಜೊತೆಗೆ ಏನ್ ಬೇಕು ಹೇಳಿದ್ರಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಏನ್ ಹೇಳಿದಾರಪ್ಪ ಅಂತಂದ್ರೆ, ಯಂತ್ರ ಮಂತ್ರ ತಂತ್ರ ಉಪನಿಷತ್ತು ಬ್ರಹ್ಮಸೂತ್ರಗಳಿಗಿಂತಲೂ ನನಗೆ ಆನಂದ ಎಲ್ಲಿ ಸಿಗ್ತೈತಪ್ಪ ಅಂತಂದ್ರೆ ಒಂದು ಸತ್ಸಂಗದಿಂದ, ಇನ್ನೊಂದು ಯೋಗದಿಂದ ಸಿಗ್ತೈತಿ ಅಂತ ಹೇಳಿ ಭಗವಾನ್ ಶ್ರೀಕೃಷ್ಣರು ವಾಚವನ್ನು ಮಾಡಿದ. ಹಾಗಾಗಿ ನಿಮ್ಗೆಲ್ಲರಿಗೂ ಏನ್ ಹೇಳದಪ್ಪ ಅಂತಂದ್ರೆ ಈ ಯೋಗದ
ಸಿವಿಎಸ್ ಸ್ಕೂಲ್ನವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಸುಂದರವಾಗಿರುವಂತಹ ಸಭೆ ಇದು. ಯಾಕಂದ್ರೆ ಬೆಳೆಯುವ ಸಿರಿ ಮೊಳಕೆ ಅಂತ ಹೇಳ್ತಾರೆ.
ಯಾಕಂದ್ರೆ ಈಗಿಂತ ನಾವು ಮಕ್ಕಳಿಗೆಲ್ಲ ಈ ಒಂದು ಯೋಗಾಸನಗಳ ಅಭ್ಯಾಸವನ್ನು ಮಾಡಿಸಿಕೊಡೋದ್ರಿಂದ ಆರೋಗ್ಯ ಬಹಳ ಸದೃಢವಾಗಿರ್ತದೆ. ಯಾಕಂದ್ರೆ ಚಿಕ್ಕ ಚಿಕ್ಕ ವಯಸ್ಸಿಗೆನೆ ಆತ್ಮೀಯರೇ, ನಿಮಗೆ ಗೊತ್ತಿದೆ, 7th class ಮಕ್ಕಳಿಗೆ, 6th class ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಪ್ರಾಬ್ಲಮ್ ಅನ್ನೋಕ್ಕಿಂತ. ಹಾಗಾಗಿ ಯಾಕೆ?